ಬಾಳೆಗೆ ಬೆಳೆಗಾರರಿಗೆ ಸಮಸ್ಯೆ ಏನಪ್ಪ ಅಂತಂತಂದರೆ, ಒಂದು ಬಾಳೆಯನ್ನು ಇಳುವರಿಯನ್ನು ನಾವು ಅತಿಯಾಗಿ ಪಡಿಬೇಕಂತೇಳಿ ನಾನಾ ರೀತಿಯ ಗೊಬ್ಬರಗಳನ್ನು ಹಾಕ್ತಿದ್ದೇವೆ, ನಾನಾ ರೀತಿಯ ಸ್ಪ್ರೇಗಳನ್ನು ನಾವು ತೊಗೋತಾ ಇದ್ದೀವಿ. ಆದರೆ ನಾವು ತಕ್ಕ ಮಟ್ಟಿಗೆ ನಾವು ಇಳುವರಿನ ತೊಗೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ನಾನು ಹೇಳೋದೇನಂತಂದ್ರೆ, ಬಾಳೆ ಬೆಳೆಗಾರರಿಗೆ ಮೊದಲು ನಾವು ಬಾಳೆಗೆ ಬರುವಂಥ ರೋಗಗಳು ಯಾವುದು ಮತ್ತು ಇಳುವರಿಯನ್ನು ನಾವು ಹೆಚ್ಚು ಪಡ್ಬೇಕಾದ್ರೆ ಯಾವ ರೀತಿ ನಾವು ಗೊಬ್ಬರವನ್ನು ಹಾಕ್ಬೇಕನ್ನೋದು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಈ ಬಾಳೆಗೆ ಬರುವಂಥ ರೋಗಗಳು ಯಾವಪ್ಪ ಅಂತಂದ್ರೆ, ಒಂದು ಸಿಗಟೋಕ ಲೀಫ್ ಸ್ಪಾಟ್, ಅಂದರೆ ಇದಕ್ಕೆ ಕನ್ನಡದಲ್ಲಿ ಬೆಂಕಿ ರೋಗ ಅಂತೀವಿ. ಇನ್ನೊಂದು ಪನಾಮ ವಿಲ್ಟ್. ಈ ಎರಡು ರೋಗಗಳು ಸಾಮಾನ್ಯವಾಗಿ ಈ ಬಾಳೆ ಬೆಳೆಗೆ ಬಂದೇ ಬರುತ್ತೆ. ಈ ಎರಡು ರೋಗಗಳನ್ನು ಸರಿಯಾದ ರೀತಿಯಲ್ಲಿ ನಿಯಂತ್ರಣ ಮಾಡೋದರಿಂದ ಈ ಬಾಳೆ ಬೆಳೆಯ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೋಬೋದು. ಈ ಸಿಗಟೋಕ ಲೀಫ್ ಸ್ಪಾಟ್ ಅನ್ನೋದು ನೀವು ನೋಡ್ತಾ ಹೋದರೆ ಈ ಎಲೆಗಳ ಮೇಲೆ ಒಂದು ಬೆಂಕಿಯ ರೀತಿಯಲ್ಲಿ ನಿಮಗೆ ರೋಗದ ಲಕ್ಷಣ ಕಾಣ್ತವೆ. ನೀವು ಇದನ್ನು ಮಾರ್ಕೆಟಲ್ಲಿ ಸಿಗುವಂಥ ಶಿಲೀಂಧ್ರನಾಶಕಗಳನ್ನು ಬಳಸೋದ್ರಿಂದ ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ನಂತರ ಪನಾಮ ವಿಲ್ಟು, ಇದನ್ನು ನಾವು ಶಿಲೀಂಧ್ರನಾಶಕಗಳನ್ನು ಬಳಸೋದ್ರಿಂದ ನಾವು ಈ ರೋಗವನ್ನು ಹತೋಟಿಯಲ್ಲಿ ಇಟ್ಕೋಬೋದು. ನಂತರ ಏನಪ್ಪ ಅಂತಂದರೆ, ಇಳುವರಿಗೆ ಸಂಬಂಧಿಸಿದಾಗೆ ಒಂದು ರೋಗನ ನೀವು ನಿಯಂತ್ರಣ ಮಾಡ್ಕೊಂಡಿದ್ದಾದಲ್ಲಿ ಇಳುವರಿನ ನಾವು ಹೆಚ್ಚಿಗೆ ಪಡೆಯಬೋದು. ನಂತರ ಏನಪ್ಪ ಅಂತಂದರೆ, ಪ್ರಮುಖವಾಗಿ ನಾವು ಯಾವ ರೀತಿ ನಾವು ಗಿಡಕ್ಕೆ ಗೊಬ್ಬರವನ್ನು ಕೊಡ್ತೀವಿ ಅದ್ರ ಮೇಲೆ ಈ ಬಾಳೆ ಇಳುವರಿ ಡಿಪೆಂಡ್ ಆಗಿರುತ್ತೆ. ಸಾಮಾನ್ಯವಾಗಿ ರೈತರು ತಮಗೆ ಗೊತ್ತಿರಲಾರ್ದೆ ಈ ಬೆಳೆಗೆ ಯಾವ ರೀತಿ ಗೊಬ್ಬರ ಬೇಕನ್ನೋದು ಗೊತ್ತಿರಲಾರ್ದೆ ಬೇರೆ ಬೇರೆ ರೀತಿಯ ಗೊಬ್ಬರವನ್ನು ಹಾಕಿರ್ತಾರೆ. ಆದರೆ ಈ ಬೆಳೆ ಇದು ಏನು ಬಾಳೆ ಇದೆಯಲ್ಲ, ಇದು ಪೊಟ್ಯಾಶ್ ಲವಿಂಗ್ ಕ್ರಾಪ್. ಅಂದರೆ ಈ ಬೆಳೆಗೆ ನಾವು ಅತಿ ಹೆಚ್ಚಾಗಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಪೊಟ್ಯಾಶ್ ಹಾಕಬೇಕಾಗತ್ತೆ. ಈ ಮಾಮೂಲಿಯಾಗಿ ರೈತರು ಏನು ಮಾಡ್ತಾರೆ ಅಂತಂದರೆ 19 19 19 ಅಥವಾ 10 26 26 ಅಥವಾ 20 20 0 13 ಈ ರೀತಿಯ ಒಂದೇ ಗೊಬ್ಬರವನ್ನು ಗಿಡಕ್ಕೆ ವಯಸ್ಸಿನ ಅನುಗುಣವಾಗಿ ನಾವು ಕೊಡಬೇಕಾಗತ್ತೆ. ಆದರೆ ರೈತರು ಸರ್ವೇಸಾಮಾನ್ಯವಾಗಿ ಒಂದು ಸಸಿ ನೆಡುವ ಹಂತದಲ್ಲಿ ಕೊಟ್ಟು ಅದನ್ನು ಬಿಡ್ತಾರೆ. ಆದರೆ ಬಾಳೆ ಬೆಳೆಗಾರರು ಏನು ಮಾಡಬೇಕಪ್ಪ ಅಂತಂದರೆ, ಸಸಿ ನೆಡುವಾಗ ಮತ್ತು ಸರಿಸುಮಾರು ಒಂದು 45-50 ದಿನಗಳ ಅಂತರದಲ್ಲಿ ನೀವು ಗೊಬ್ಬರವನ್ನು ಬಾಳೆ ಬೆಳೆಯ ವಯಸ್ಸಿನ ಅನುಗುಣವಾಗಿ ನೀವು ಕೊಟ್ಟಿದ್ದೇ ಆದಲ್ಲಿ 20 20 0 13 ಪೊಟ್ಯಾಶು ಮತ್ತು ಸಾವಯವ ಗೊಬ್ಬರ ಮತ್ತು ಪ್ರಚೋದಕಗಳನ್ನು ನೀವು ಕೊಡಬೇಕಾಗತ್ತೆ. ನೀವು ಗೊಬ್ಬರವನ್ನು ಕೊಡಬೇಕಾದ್ರೆ ನೀವು ಬಾಳೆ ವಯಸ್ಸಿನ ಅನುಗುಣವಾಗಿ ನೀವು ಕೊಡಬೇಕಾಗತ್ತೆ. ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀವು ಪೊಟ್ಯಾಶ್ ಕೊಡಬೇಕಾಗತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಾವು NPK ಜೊತೆ ಜೊತೆಗೆ ನಾವು ಲಘು ಪೋಷಕಾಂಶಗಳಾದ ಜಿಂಕು, ಐರನ್ನು, ಮ್ಯಾಂಗನೀಸು, ಬೋರನು ಈ ಗೊಬ್ಬರವನ್ನು ನಾವು ಹೂ ಬಿಡೋಕ್ಕಿಂತ ಮುಂಚೆ ಅಥವಾ ಬಾಳೆ ಗೊನೆ ಆದಮೇಲೆ ನಾವು ಇದನ್ನು ನಾವು ಕೊಡಬೇಕಾಗುತ್ತೆ. ಇದರಿಂದ ಬಾಳೆ ಗೊನೆಯ ತೂಕ ಬರೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಇದರಿಂದ ನಮಗೆ ಇಳುವರಿನೂ ಜಾಸ್ತಿ ಆಗುತ್ತೆ. ಇದೇ ನಿಮಗೆ ಬಾಳೆ ಬೆಳೆಯ ಯಾವುದೇ ರೀತಿಯ ಮಾಹಿತಿಗಾಗಿ ಈ ಕೆಳಕಂಡ ನಂಬರ್ಗೆ ನೀವು ಕರೆ ಮಾಡ್ಬೋದು. ಇದೇ ರೀತಿಯ ಬೇರೆ ಬೆಳೆ ಮಾಹಿತಿಗಾಗಿ ನಮ್ಮ Akshaya Krushi ಮತ್ತು ಪ್ರಜ್ಞಾನ್ ಕೃಷಿಯನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ನೀವು ಫಾಲೋ ಮಾಡ್ಬೋದು. ಧನ್ಯವಾದಗಳು.